ನಮಸ್ಕಾರ ಎಲ್ಲರಿಗೂ, welcome to Shantika beauty of life. ಇವತ್ತು ಬೆಂಡೆಕಾಯಿನ ಕ್ರಿಸ್ಪಿಯಾಗಿ ಫ್ರೈ ಮಾಡೋದನ್ನು ಹೇಗೆ ಅನ್ನೋದನ್ನು ನೋಡ್ಕೊಬರೋಣ. ಇದಕ್ಕೆ ನಾನು ಬೆಂಡೆಕಾಯಿಯನ್ನು ನೀಟಾಗಿ ತೊಳೆದು ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಮಸಾಲಕ್ಕೆ ಒಂದು ಬೌಲ್ಗೆ ಒಂದು ಖಾರ, ಒಂದು ಚಮಚ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಒಂದು ಸ್ವಲ್ಪ, ಒಂದು ಕಾಲು ಸ್ಪೂನ್ ಆಗುವಷ್ಟು ತೊಗೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ಅರ್ಶಿನದ ಪುಡಿನೂ ತೊಗೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಹದಕ್ಕೆ ಈ ಮಸಾಲೆ ಬರಬೇಕು. ಇದಕ್ಕೆ ಎಲ್ಲ ಬೆಂಡೆಕಾಯಿಯನ್ನು ಹಾಕಿ ಇವಾಗ ಚೆನ್ನಾಗಿ ಅದಕ್ಕೆ ಬೆಂಡೆಕಾಯಿಗೆಲ್ಲ ಹಚ್ಕೊಳ್ಳಿ ಇದನ್ನು. ನೀವು ಈ ಮಸಾಲಕ್ಕೆ ಬೇಕಾದರೆ ಸ್ವಲ್ಪ ಲೆಮನನ್ನು ಕೂಡ ಹಾಕೊಬೋದು. ನಾನಿಲ್ಲಿ ಸ್ವಲ್ಪ ರವೆ ತೊಗೊಂಡಿದ್ದೀನಿ ಬೈಂಡಿಂಗಿಗೆ. ಎಲ್ಲ ನೀಟ್ ಬೆಂಡೆಕಾಯಿನ ಎಲ್ಲ ರವಾದಲ್ಲಿ ಅದ್ದಿಟ್ಕೊಳ್ಳಿ. ಆಮೇಲೆ ಇವಾಗ ಒಂದು ತವಾ ತೊಗೊಂಡಿದ್ದೀನಿ, ಅದರಲ್ಲಿ ಎಣ್ಣೆನೆಲ್ಲ ಹಚ್ಚಿ ಇವಾಗ ರವಾದಲ್ಲಿ ಅದ್ದಿಟ್ಟಿದ್ವಲ್ಲ ಆ ಬೆಂಡೆಕಾಯಿನೆಲ್ಲ ಇದಕ್ಕೆ ಇದ್ರ ಮೇಲೆ ಒಂದೊಂದಾಗಿ ಹಾಕ್ಕೊಳ್ಳಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ತುಂಬ ಹೊತ್ತು ಬೇಯಿಸೋದಕ್ಕೆ ಹೋಗಬೇಡಿ, ಒಂದು ಹತ್ತು ನಿಮಿಷ ಹತ್ತು ನಿಮಿಷದೊಳಗಡೆನೆ ಇದು ಬೆಂದ್ಬಿಡುತ್ತೆ. ಇದನ್ನು ತೆಗ್ದ್ಬಿಡಿ. ಹಾಗೆ ಇದು ಇನ್ನೊಂದು ಸೈಡು ಕೂಡ ನಾವು ಹೀಗೆ ಫ್ರೈ ಮಾಡ್ಕೊಬೇಕಾಗತ್ತೆ. ಎರಡು ಸೈಡು ಫ್ರೈ ಮಾಡ್ಕೊಂಡಾದ್ಮೇಲೆ ನಮಗೆ ಕ್ರಿಸ್ಪಿಯಾಗಿರೋ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ. ಇದು ಬಿಸಿ ಬಿಸಿ ಅನ್ನ ಮತ್ತು ದಾಲ್ ಜೊತೆ ಈ ಸೈಡ್ ಡಿಶ್ ತುಂಬ ಚೆನ್ನಾಗಿರುತ್ತೆ. Thank you.